ಇವ್ರಿಗೆ ಕೊಟ್ರಾ?
ಇವ್ರಿಗಲ್ಲ, ಬೇರೆಯವ್ರಿಗೆ.
ಬೇರೆಯವ್ರಿಗೆ. ಹ್ಞೂ ಹ್ಞೂ ಹ್ಞೂ.
ನಾವು ಇವ್ರ ಹತ್ರದಿಂದ ತಂದಿದ್ದೆ, ಇವರು ಅಮೃತೂರ್ ಹತ್ರ, ಇವ್ರ ಹತ್ರದಿಂದ ನಾನು ತಂದಿದ್ದೆ.
ಹೌದಾ? ಹಾಂ ಹಾಂ ಹಾಂ. ಹೌದಾ? ಒಂದೂವರೆ ಕೊಟ್ರಾ?
ಒಂದು ನಲ್ವತ್ತು.
ಒಂದು ನಲ್ವತ್ತು. ಹಲ್ಲು ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ
ಎಷ್ಟು ಜೊತೆ ತೊಗೊಂಬಂತು ಸರ್ ಈಗ?
ಸರ್. ಇವತ್ತು ಒಂದು ಎಂಟು ಜೊತೆ ತಂದಿದ್ದೆ.
ಎಂಟು ಜೊತೆ.
ಹ್ಞೂ, ಮನ್ಗಿರೋ ಇವತ್ತು ಕ ಅಂತ ಏನು ರೇಟ್ ಜಾಸ್ತಿ ಇಲ್ಲ, ಒಂದು ಲಕ್ಷದಿಂದ ಒಂದೂವರೆ ಒಳಗಡೆನೆ, ಒಂದೂವರೆ ಒಳಗೆ.
ರೇಟ್ ಎಲ್ಲಿಂದ? ರೇಟ್ ಎಲ್ಲಿಂದ? ಒಂದು ಲಕ್ಷದಿಂದ ಒಂದೂವರೆ, ಎಂಟು ಜೊತೆ.
ಹ್ಞೂ,
ಹ್ಞೂ ಹ್ಞೂ.
ಒಂದು ಬೀಜದವ್ರಿಗೆ ತಂದಿದ್ದೀವಿ, ಅದು ನಮಗೆ ತೊಂಬತ್ತು ಸಾವಿರ ಬಿದ್ದೈತೆ.
ಹಾಂ, ಬನ್ನಿ, ನಡೀರಿ ನಡೀರಿ. ಹಾಂ ಹಾಂ ಹಾಂ.
ಒಂದು ಇಪ್ಪತ್ತು ವ್ಯಾಪಾರ ಹೇಳ್ತಾ ಇದ್ದೀವಿ. ಲಾಭ ಬಂದರೆ ಮಾರೋದು, ಇಲ್ಲ ಅಂದ್ರೆ
ನಿಮಗೆ ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ. ನಿಮಗೆ ಎಷ್ಟು ತೊಂಬತ್ತಾರು ಬಿದ್ದಿದೆಯಾ ಇದು?
ತೊಂಬತ್ತು ಸಾವಿರ ಬಿದ್ದಿದೆ ಸರ್.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ನೀವು ಬೆಲೆ ಹೇಳಿದ್ದೀಗ ಒಂದು ಲಕ್ಷದ ಇಪ್ಪತ್ತು ಸಾವಿರ.
ನಾವು ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ. ಹಾಂ ಹಾಂ ಹಾಂ
ಚೆನ್ನಾಗಿದೆ ರೀ. ಇನ್ನು ಹಲ್ಲು ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ. ಆಯ್ತಾ? ಆಗಲ್ಲ ಅಪ್ಪಾಜಿ, ಹಂಗೆ ಹಿಡ್ಕೊಳಪ್ಪಾಜಿ, ಅದ ಹಿಡ್ಕೊ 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 ಹಿಡ್ಕೊ. ಅದಕ್ಕರ ಉಡೈತೆ ಕೈ ಮುಟ್ಟಿ.
ಏ ಹೋಗ್ಲಿ ಬಿಡೋಣ
ಓ ನಮ್ದೇ ಕಣ್ ಹಿಡ್ಕೊಳ. ಓ ಇವನೇ ಶೇಖರ್ ಹಿಡ್ಕೊಳ್ಳುವ, ಅದ ಬರ್ತದೆ ಬರ್ತದೆ ಹಿಡ್ಕೊ, ಕಾಲ್ಗೆ ಗಾಯ್ಕೊಂಬಿಟ್ಟೈತೆ. ಶೇಖ್ರಿ ಶೇಖ್ರು ಅಲಸ್ ಬಾ ಅಲಸ್ ಬಾ ಅಲಸ್ ಬಾ, ಬತ್ತು ಬಾ.
ಪರವಾಗಿಲ್ಲ ಸರ್, ಒಂದು ಇಪ್ಪತ್ತಾದರೂ ರೇಟು ರೇಟು ಅಲ್ವಾ?
ಹಾಂ, ಏನು ಹೇಳಿದ್ರೆ ಅಲ್ಲಾಗಿಲ್ಲ, ಒಂದು ಇಪ್ಪತ್ತು ಹೇಳ್ತೀನಿ
ಹ್ಞೂ
ಅಣ್ಣ, ಬಿಡೋಲ್ಲ ಕರ.
ಬಿಡು, ಬಿಟ್ಟು ನೋಡ್ಕೋತಾ.
ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿದೆ ರೀ. ಹ್ಞೂ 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 ಹ್ಞೂ.
ಅಲ್ಲಾಗಿಲ್ಲ ಕಣ್ ನೋಡೋಣ, ಇನ್ನು ಅಲ್ಲಿಗೆ ಈಗ ಬೀಳಲ್ಲ ನೋಡ್ರಿ, ಇನ್ನು ಅಲ್ಲಿ ಭಾರಿ ತಡೆಯುತ್ತೆ, ಇನ್ನು ಮಾಗಡಿವರೆಗೂ ಅಲ್ಲಿ ತಡೀತಾನೆ,
ಹಾಂ, ಕೊಡಿ, ತೋರಿಸಿ ತೋರಿಸಿ. ಹಾಂ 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 ಹಾಂ.
ಅಲ್ಲಿ ಬೀಳಲ್ಲ.
ಹೌದು ಹೌದು ಹೌದು.
ಹಂಗೆ ರೋಡ್ಗೆ ಬಿಟ್ಬಿಡು, ರೋಡ್ಗೆ ಹೋಗಿ ನೋಡ್ಕೊಂಡ್ ಬಾ.
ಹ್ಞೂ. ಏ ಚೆನ್ನಾಗಿದೆ ರೀ. ಏ ಏ ಹ್ಞೂ.
ಏ ಅಕ್ಕ ಜಿಂಕನ್ ಕೇಳಿ ಗಿರಿ ಬಾಯ್ಲಿ,
ಯಾರು ಯಾರು ಒಬ್ರು ಇಟ್ಕೊಳ್ಳಿ, ಒಬ್ ಒಬ್ರು ಇಟ್ಕೊಳ್ಳಿ.
ಲೋ ಗಿರಿ ಬಾರ ಇಲ್ಲಿ. ಆ ಮನ್ಗಿರೋ ಕರ.
ಹ್ಞೂ ಹ್ಞೂ. ಹೌದಾ? ಹ್ಞೂ ಹ್ಞೂ. ಅದನ್ನೇ ತಗೊಳಕ್ ಹೋಗಿದ್ರಾ ನೀವು ಮಾಗಡಿಗೇನು?
ಹಾಂ, ಅದು ನಾವು ಅಲ್ಲಿ ತಗೊಂಡ್ವಿ.
ಹ್ಞೂ ಹಾಂ, ಸರಿ ಸರಿ. ಚೆನ್ನಾಗಿದೆ ರೀ.
ಹ್ಞೂ, ಅದು ಅವನ ಜೊತೆ ಎಲ್ಲ ಆ ಕಡೆಯಿಂದ ತಗೊಂಡ್ವಿ.
ಹಾಂ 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 ಹಾಂ.
ತಾತ ಚೆನ್ನಾಗಿ ನಾವು ಬರ್ಬೇಕು, ನಮ್ಮ ಬಸವಣ್ಣ ಬರ್ಬೇಕು,
ಆಯಿತು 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 ಆಯಿತು. ನಿಮಗೂ ವ್ಯಾಪಾರ ಗಿಟ್ಬೇಕು, ವ್ಯಾಪಾರ ಮಾಡ್ಬೇಕು ನೀವು. ಹಾಂ ಹಾಂ.
ಮಾಡ್ಬೇಕು.
ಚೆನ್ನಾಗಿದೆ ರೀ ಅಲ್ವಾ?
ಮಾಲಕರು ಕೊಡ್ಬೇಕು, ನಾವು
ಹಾಂ, ರೇಟ್ ಗಿಟ್ಬೇಕಲ್ಲ, ರೇಟ್ ಗಿಟ್ಬೇಕು. ಯಾವ ಊರು ತಮ್ಮದು?
ಹುಬ್ಳಿ.
ಹುಬ್ಳಿ. ಅಚ್ಚಾ ಅಚ್ಚಾ ಅಚ್ಚಾ. ಬೆಳಗ್ಗೆ ಬಂದ್ರಾ?
ಹಾಂ ಸರ್,
ಹೆಂಗ್ ಬರ್ತೀರಾ ಹುಬ್ಳಿಗೆ? ಅರಸೀಕೆರೆಗೆ ಬರ್ತೀರಾ, ತುಮಕೂರಿಗೆ ಬರ್ತೀರಾ?
ಫಸ್ಟ್ ಅರಸೀಕೆರೆ ಬರ್ತದೆ ಸರ್, ಅಲ್ಲಿಂದ ತಿಪಟೂರು.
ಹಾಂ, ಅರಸೀಕೆರೆ ಬಂದರೆ ಹಾಂ, ಟ್ರೈನಿಗೆ ಬಂದರೂ ಪರವಾಗಿಲ್ಲ.
ಹಾಂ, ಟ್ರೈನಿಗೆ ಬರ್ತದೆ ಸರ್, ಅರಸೀಕೆರೆ ಬರ್ತದೆ ಟ್ರೈನಿಗೆ.
ಅರಸೀಕೆರೆ. ಹ್ಞೂ ಹ್ಞೂ ಹ್ಞೂ. ತುಮಕೂರಿಗೆ ಬಂದರೂ ಪರವಾಗಿಲ್ಲ, ಸಿಗುತ್ತೆ ಬಿಡಿ ಬಸ್ಗಳೇನು ಸಮಸ್ಯೆ ಇಲ್ಲ. ಚೆನ್ನಾಗಿದೆ ಅಲ್ವಾ?
ಹ್ಞೂ,
ಫೈನ್.
ಅವು ಸಾಯಿಸ್ತಾನೆ ಅವನು, ಅವು ಒಳ್ಳೆ ಇರ್ತವು, ಅವು ಅವು ನಿಮಗೆ ಎಡಬಲ ಬರೋ ಈಗ ಊಟ ಬರಲ್ಲ ಒಟ್ಟಿನಲ್ಲಿ.
ರೂಪಾಯಿ ಕೊಟ್ಟು ಯಾವತ್ತೂ ಇವತ್ತು ಎರಡು ಒಳ್ಳೆವು. ಕೆಲ್ಸಕ್ಕೆ ಬಾಟಾಕಲೆ ಫಸ್ಟ್ ಚುಚ್ಬಿಟ್ಟವ್ರೆ ಬೆನ್ಮೇಲೆ ಕಿತ್ತೋಯ್ತು ನೋಡಿದ್ದೀರಾ? ಅದು ಸರಿಯಾಗಿ ಒದೆ ಕೊಟ್ಟ ಅದಕ್ಕೆ ನನಗೆ ನೀನು ಯಾಕ ಕಿತ್ತೋಯ್ತು ನೋಡಿ, ಕೂದಲು ಬರ್ತೈತಲ್ಲ. ಏ ಇಲ್ಲ, ಕೂದಲು ಬತ್ತೈತೆ, ಬತ್ತದ ಇನ್ನೂ ಕ್ಲೀನ್ ಕೂದಲು. ನಾನು ನೋಡಿದಷ್ಟೇ ಸರಿಯಾಗಿ ಕೊಟ್ಬಿಟ್ಟ ಯಾರೋ ಹೇಳ್ರಿ. ಹ್ಞೂ, ನಿಮ್ಮ ಸ್ನೇಹಿತನೆ ಕೇಳ್ರಿ, ಫೋಟೋ ಹಾಕ್ಬಿಟ್ಟು ಬೇಕಾರೆ ಹೇಳ್ತಾನೆ ಅವನೇ.
ಹ್ಞೂ,
ನಿಮ್ಮ ತಿಂಗಳ ಕೈಲಿ ಫೋಟೋ ಹಾಕ್ಸಿ ಎಷ್ಟು ಕೊಟ್ಟಿದ್ದೆ ಅಂತೆಲ್ಲ ಹೇಳ್ತಾನೆ. ಹ್ಮ್ ಗಡ್ಡೆ ಕಟ್ತಾನಂತಲ್ಲ. ಹಾ ಹಾ, ಹೋದ ವರ್ಷ ಹೂನಾಳಿ ಚಂದ್ರಣ್ಣ ಅಂತ ಬೂತ್ ಮೆರವಣಿಗೆ ಮಾಡ್ದೆವು ಕರ ಬಸ್ಸು ನಾವು. ನಿಮ್ಮವು ಮಾಗಡಿಲಿ ಮೆರವಣಿಗೆ ಮಾಡ್ದೆವು, ಜಿಟ್ನಳ್ಳಿ ಜಯರಾಮಣ್ಣವ್ರು. ಜಿಟ್ನಳ್ಳಿ ಜಯರಾಮಣ್ಣ ಅಂತ ಅಲ್ಲ ಅವು ನಿಮ್ಮವು. ಅವ್ನು ಅವ್ರ ಕೈಯಿಂದ ಬಿಡ್ಸ್ಕೊಂಡು ಹೋದ್ರು.
ಚೆನ್ನಾಗಿದೆ ರಘು, ಒಳ್ಳೆ ಸೆಲೆಕ್ಷನ್ ಮಾಡಿದಿರಪ್ಪ ನಿಜವಲ್ಲ.
ಹ್ಮ್
ಹ್ಞೂ, ಹಾಂ, ಅದೇ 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 ಅದೇ.
ಈಗ ಬಿಸ್ನೆಸ್ ಇಲ್ಲ ಸರ್, ವ್ಯಾಪಾರ ಇಲ್ಲ. ಸೆಲೆಕ್ಷನ್ ಮಾಡಿದ್ರು ಗಿರಾಕಿಗಳು ಕಡಿಮೆ.
ಹಾಂ, ಹೌದು ಹೌದು ಹೌದು. ಇನ್ನೊಂದು ಎರಡು ಮೂರು ವಾರ ಹಂಗೆ ಅಲ್ವಾ?
ಇನ್ನ ಎರಡು ಇನ್ನೊಂದು ಎರಡು ತಿಂಗಳು ಹಂಗೆ ಸರ್. ಈಗ ಈ ದೇವ್ರಗುಡ್ಡ ಜಾತ್ರೆ ಬರೋವರೆಗೂ ವ್ಯಾಪಾರ ಡೌನ್.
ಅಲ್ವಾ? ಹ್ಞೂ, ಆದರೂ ಪರವಾಗಿಲ್ಲ ಸರ್, jodugatte ಅಲ್ವಾ?
ಹ್ಞೂ, jodugatte ಪರವಾಗಿಲ್ಲ. ಹೌದೌದು.
ಹ್ಞೂ.
ಜಾತ್ರೆ ಹೇಳ್ತಿಲ್ಲ ಗೊತ್ತಾ, ಕೂದಲು ಬಂದಿಲ್ವಾ?
ವೀಕ್ಷಕರೇ, ಇಲ್ಲೊಬ್ಬರು ವಿಶೇಷವಾದ ವ್ಯಕ್ತಿ ಇದ್ದಾರೆ. ಅವರು ರಘು ಪಟೇಲ್ ಅಂತ ಹೇಳಿ. ಅವ್ರು ಸಾಮಾನ್ಯವಾಗಿ ಜೋಡುಗಟ್ಟೆಗೆ ಹತ್ತರಿಂದ ಹನ್ನೆರಡು ಜೊತೆ ತೊಗೊಂಬರ್ತಾರೆ, ಇನ್ನೂ ಜಾಸ್ತಿನೇ ತೊಗೊಂಬರ್ತಾರೆ. ಈ ಸಲ ಒಂದು ಎಂಟು ಜೊತೆ ತೊಗೊಂಬಂದವ್ರೆ. ರಘು ಪಟೇಲ್ ಅಂತ ಕಡಿಗೆರೆ. ಜಾಸ್ತಿ hallikar ತಳಿನ ತೊಗೊಂಬರ್ತಾರೆ ಮತ್ತು ಕರ್ನಾಟಕದ ಮೂಲೆ ಮೂಲೆಗೆ hallikar ತಳಿನ ಪರಿಚಯ ಮಾಡ್ತಾರೆ. ರಘು ಪಟೇಲ್ ಅವರ ಫೋನ್ ನಂಬರ್ ಹಾಕ್ತೀನಿ, ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ವೀಕ್ಷಕರೇ, ನಾನಿವತ್ತು ಜೋಡುಗಟ್ಟೆಗೆ ಬಂದಿದ್ದೀನಿ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಇಲ್ಲಿ ಪ್ರತಿ ಭಾನುವಾರ ದನಗಳ ಸಂತೆ ನಡೆಯುತ್ತೆ. ಇಲ್ಲಿ ಬೀಚ್ ದೋರಿ ನೋಡಿದೆ, ತುಂಬ ಆಕರ್ಷಕವಾಗಿ ಕಾಣ್ತು ನನಗೆ. ಈ ಸಂತೆಯ ಕೇಂದ್ರ ಬಿಂದು ಅಂತ ಕಾಣುತ್ತಿದ್ದು ಬೀಚ್ ದೋರಿ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಿದ್ದಾರೆ ಇದು. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಜೋಡುಗಟ್ಟೆಗೆ ಬಂದಿದ್ದೀನಿ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಜಾಸ್ತಿ hallikar ತಳಿ ಬರುತ್ತೆ ಮತ್ತು ಕರ್ನಾಟಕದ ನಾನಾ ಮೂಲೆಯಿಂದ ಇಲ್ಲಿ ಜನ ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿ ಜಾನುವಾರುಗಳನ್ನು ತಗೊಂಬರ್ತಾರೆ, ಮಾರಾಟ ಮಾಡ್ತಾರೆ, ಸಂತೆಯ ಭಾಗ ಆಗ್ತಾರೆ. jodugatte ಸಂತೆ ಅಂದರೆ hallikar, hallikar ಅಂದರೆ jodugatte. ಇಲ್ಲಿ ಜಾಸ್ತಿ hallikar ತಳಿ ಸಿಗುತ್ತೆ.
ಪ್ರತಿ ಭಾನುವಾರ ಇಂಥ ಸುಂದರವಾದ ಪ್ರದೇಶದಲ್ಲಿ, ಇಂಥ ಎತ್ತರವಾದ ಪ್ರದೇಶದಲ್ಲಿ ನೋಡಿ ಆಲದ ಮರಗಳಿದ್ದಾವೆ. ಒಂದು ನೂರು ಆಲದ ಮರಗಳಿದ್ದಾವೆ ಇಲ್ಲಿ. ಇಂಥ ಸನ್ನಿವೇಶದಲ್ಲಿ ಸಂತೆ ನಡೆಯುತ್ತೆ. ವಾರಕ್ಕೊಂದ್ಸಲಿ ಸಂತೆ, jodugatte ದನಗಳ ಸಂತೆ. ಒಮ್ಮೆ ಭೇಟಿ ಕೊಡಿ ಪ್ರತಿ ಭಾನುವಾರ.